ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿವತ್ತು ಬೇರೆ ತರಕಾರಿ ತೋರಿಸ್ತಾ ಇದ್ದಾರೆ ಅಂತ ನೀವು ತಿಳ್ಕೊಂಡಿರ್ಬೋದು. ಹೌದು, ಇಲ್ಲಿ ಕಾಣಿಸುತ್ತಿರುವ ಇದಿಷ್ಟೇ ತರಕಾರಿಗಳನ್ನು ಉಪಯೋಗಿಸಿ ಒಂದು ಒಳ್ಳೆಯ ರೆಸಿಪಿ ಮಾಡ್ತಾ ಇದ್ದೀನಿ. ಇದು ತುಂಬ ಸುಲಭ, ಬಾಯಿಗೆ ತುಂಬ ರುಚಿ ನೀಡುತ್ತೆ. ಇದರ ಹೆಸರು ಹೆಸರು ಬೇಳೆ gojju. ಹಾಗಾದರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ತಿಳಿಯೋಣ. ಒಂದು ಕಪ್ ಹೆಸರು ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಇದಕ್ಕೆ ಬೇಕಾಗಿರೋ ಒಂದು ಚಿಕ್ಕದಾಗಿ ಒಂದು gojju ಮಾಡಿಕೊಂಡು ಬರೋಣ. ಇಲ್ಲಿ ಎರಡು ಈರುಳ್ಳಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಾ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ತಗೊಳ್ಳಿ. ಇಲ್ಲಿ ನಾನು ಸುಮಾರು ಒಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಟೊಮೊಟೊ. ಇದನ್ನು ಈ ರೀತಿ ಚ ಕಟ್ ಮಾಡಿಕೊಂಡು ಸೊ ಒಂದು ಚಿಕ್ಕದಾಗಿ ಒಂದು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಏನು ಸಾಂಬಾರು ಪುಡಿ ಬೇಡ, ಹಚ್ಖಾರದ ಪುಡಿ ಬೇಡ, ಏನೂ ಬೇಡ. ಇದಕ್ಕೆ ಇದಿಷ್ಟೇ ಬೇಕಾಗಿರುವ ಸಾಮಗ್ರಿಗಳು. ನಿಮಗೆ ಹೆಚ್ಚು ಖಾರ ಬೇಕಂದರೆ ಇನ್ನಷ್ಟು ಹಸಿಮೆಣಸಿನ್ಕಾಯಿ ತಗೊಳ್ಳಿ. ಇವಾಗ ಇದಿಷ್ಟು ರುಬ್ಕೊಳ್ಳೋಣ ತರಿ ತರಿಯಾಗಿ, ತುಂಬ ನುಣ್ಣಗೆ ರುಬ್ಬೋದು ಬೇಡ. ಟೊಮೊಟೊ, ಹಸಿಮೆಣಸಿನ್ಕಾಯಿ ಹಾಗೂ ಈರುಳ್ಳಿ ಇದನ್ನು ತರಿ ತರಿಯಾಗಿ ರುಬ್ಕೊಂಡು ಬರೋಣ. ನೋಡಿ, ನಾನು ತುಂಬ ನುಣ್ಣಗೆ ರುಬ್ಬಿಲ್ಲ, ಈ ರೀತಿ ರುಬ್ಕೊಂಡ್ರೆ ಸಾಕು. ಇವಾಗ ಒಂದು ಕುದಿ ಬಂದಿದೆ. ಇವಾಗ ರುಬ್ಬಿದಂಥ ಮಿಶ್ರಣ ಹಾಕಿ ಮಿಕ್ಸ್ ಮಾಡೋಣ. ಇಲ್ಲಿ ನಾನು ಒಂದು ಎರಡು ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಇಷ್ಟ ಆದರೆ ಹಾಕಿ, ಇಲ್ಲಾಂದರೆ ಬೇಡ. ಬಟ್ ಇದು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಆಲೂಗಡ್ಡೆ ಒಂದು ನಾಲ್ಕು ಪೀಸ್ಗಳಾಗಿ ಮಾಡಿ ಇಟ್ಕೊಂಡು ನಾನು ಹಾಕಿದ್ದೀನಿ. ಇವಾಗ ರುಬ್ಬಿದಂಥ ಮಿಶ್ರಣವನ್ನು ಕೂಡ ಸೇರಿಸಿ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳೋಣ. ಇದು ಹೆಸರು ಬೇಳೆ ಆಗಿರೋದ್ರಿಂದ ತುಂಬ ವಿಷಲ್ ಕೂಗಿಸೋ ಅವಶ್ಯಕತೆ ಇಲ್ಲ, ಬೇಗ ಬೇಯುತ್ತೆ ಬೇಳೆ ಎಲ್ಲ. ಹಾಗಾಗಿ ಎರಡು ವಿಷಲ್ ಬಂದರೆ ಸಾಕು. ಇವಾಗ ಸ್ವಲ್ಪ ಅರಿಶಿನ, ಉಪ್ಪು ಹಾಗೆ ನಾವು ರುಬ್ಬಿಟ್ಕೊಂಡಿದ್ದಂತಹ ಜಾರಿನಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಟ್ಟು ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನಿತ್ಯವೂ ಒಂದೇ ಥರ ಬೇಳೆ ಸಾಂಬಾರು ತಿಂದು ಬೇಸರ ಆಗಿದ್ದರೆ ಈ ರೀತಿ ಬಾಯಿಗೆ ತುಂಬ ರುಚಿ ಕೊಡುವ ಹೆಸರು ಬೇಳೆ gojju ಮಾಡಿ ಬಿಸಿ ಬಿಸಿ ಅನ್ನದೊಂದಿಗೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಇದಕ್ಕೆ ಒಗ್ಗರಣೆ ಮಾಡಿಕೊಂಡ್ರೆ ಬಿಸಿ ಬಿಸಿ ಆಗಿರೋ ಹಾಗೆ ಟೇಸ್ಟಿ ಆಗಿರೋ ಹೆಸರು ಬೇಳೆ gojju ರೆಡಿ ಆಯಿತು. ಕೆಲವರಿಗೆ ಅನ್ನದ ಜೊತೆಗೆ ಎಷ್ಟೇ ಕರ್ರಿ ಸಾಂಬಾರುಗಳಿದ್ದರೂ ಸಾಲದು. ಸಾಮಾನ್ಯವಾಗಿ ಟೊಮೊಟೊ ಸಾರು, ಬೇಳೆ ಸಾಂಬಾರು ಸೇರಿದಂತೆ ಇನ್ನಿತರ ಕರ್ರಿಗಳನ್ನು ನಾವು ಮಾಡೇ ಮಾಡುತ್ತೀವಿ. ಆದರೆ ನಿತ್ಯವೂ ಅದೇ ರುಚಿ ತಿಂದರೆ ಏನು ಪ್ರಯೋಜನ?
ಅದಕ್ಕಾಗಿಯೇ ಈ ಬಾರಿ ಹೆಸರುಬೇಳೆ gojju ಹೇಗೆ ಮಾಡೋದು ಅಂತ ತುಂಬ ಸುಲಭವಾಗಿ ತಿಳಿಸಿದ್ದೀನಿ. ಹಾಗೆ ಹೆಸರುಬೇಳೆ ಸಾರಿನ ರುಚಿನೇ ಹಾಗೆ, ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕನ್ನಿಸ್ತಾ ಇರುತ್ತೆ. ಇದಕ್ಕೆ ಹೆಚ್ಚಿನ ಶ್ರಮ ಕೂಡ ಪಡಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಅನ್ನದೊಂದಿಗೆ ತಿನ್ನುವುದಲ್ಲದೆ ರಸಂ ರೀತಿಯೂ ಕೂಡ ಇದನ್ನು ಕುಡಿಯಬಹುದು. ತುಂಬ ರುಚಿ ಇರುತ್ತೆ ಬಾಯಿಗೆ. ಬಾಯಲ್ಲಿ ನೀರಿರಿಸುವ ಬಿಸಿ ಬಿಸಿ ಹೆಸರುಬೇಳೆ gojju ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ ಮೊದಲನೇ ಸಲ ವಿಸಿಟ್ ಮಾಡಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಮರೆಯದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. Thank you. Bye bye.